ಭಟ್ಕಳದ ಹಳೆ ಮೀನು ಮಾರುಕಟ್ಟೆ ಸ್ಥಳಾಂತರಕ್ಕೆ ಸಂಬಂಧಿಸಿ ಎದ್ದಿರುವ ಗೊಂದಲಗಳಿಗೆ ಸಚಿವ ಮಂಕಾಳು ವೈದ್ಯ ತೆರೆ ಎಳೆದಿದ್ದಾರೆ. ಇಂದು ಸ್ಥಳಕ್ಕೆ ಭೇಟಿ ನೀಡಿ ಮೀನು ಮಾರಾಟ ಮಾಡುವ ಮಹಿಳೆಯರೊಂದಿಗೆ ಮಾತುಕತೆ ನಡೆಸಿದ್ರು. ಜೊತೆಗೆ ಹಳೆ ಮಾರ್ಕೆಟ್ ಅನ್ನು ಸ್ಥಳಾಂತರ ಮಾಡುವುದಿಲ್ಲ ಎಂದು ಭರವಸೆ ನೀಡಿದರು. ಬಳಿಕ ಈ ಬಗ್ಗೆ ಮಾಧ್ಯಮದವರೊಂದಿಗೆ ಮಾತನಾಡಿದ ಮಂಕಾಳು ವೈದ್ಯ, ತಾಲೂಕಿನಲ್ಲಿಯೇ ಮೊಟ್ಟ ಮೊದಲು ಪ್ರಾರಂಭವಾಗಿದ್ದ ಮಾರುಕಟ್ಟೆ ಇದಾಗಿದ್ದು, ನಂತರ ತಾಲೂಕಿನಾದ್ಯಂತ ಇಪ್ಪತ್ತೈದು ಮೀನು ಮಾರುಕಟ್ಟೆ ಆರಂಭವಾಯಿತು. ಮೀನು ಮಾರಾಟ ಮಾಡುವ ಮಹಿಳೆಯರು ಎಲ್ಲೆಲ್ಲಿ ಅನುಕೂಲವಿದೆಯೋ ಅಲ್ಲಲ್ಲಿ ವ್ಯಾಪಾರ ಮಾಡುತ್ತಿದ್ದಾರೆ. ಹಳೆ ಮೀನು ಮಾರುಕಟ್ಟೆ ದುರಸ್ತಿ ಮಾಡುತ್ತೇವೆ ಎಂದು ಯಾರೂ ಕೂಡ ಹೇಳಿಲ್ಲ ಎಂದು ಗೊಂದಲಗಳಿಗೆ ತೆರೆ ಎಳೆದರು. ಹೊಸ ಮಾರುಕಟ್ಟೆ ನಿರ್ಮಾಣ ಮಾಡಿ ಐದು ವರ್ಷ ಕಳೆದಿದೆ. ಈ ಹಿನ್ನೆಲೆಯಲ್ಲಿ ಸೆಪ್ಟೆಂಬರ್ ಒಂದರಿಂದ ಹೊಸ ಮೀನು ಮಾರುಕಟ್ಟೆ ಗ್ರಾಹಕರಿಗೆ ತೆರೆಯಲಿದೆ. ಅಲ್ಲಿ ವ್ಯಾಪಾರ ಮಾಡಲು ಹೋಗುವವರು ಹೋಗಬಹುದು, ಇಲ್ಲಿ ವ್ಯಾಪಾರ ಮಾಡುವವರು ಇಲ್ಲಿ ಮಾಡಬಹುದು. ಆದರೆ ಯಾವುದೇ ದೊಡ್ಡ ಮೀನು ವಾಹನಗಳನ್ನ ಹಳೆ ಮೀನು ಮಾರುಕಟ್ಟೆ ಒಳಗೆ ಬಿಡದಂತೆ ಪೊಲೀಸರಿಗೆ ಸೂಚನೆ ನೀಡಿ ಹೋಗುತ್ತೇನೆ. ರಿಕ್ಷಾ ಮೂಲಕ ಮೀನುಗಳನ್ನ ತಂದು ಮಾರಾಟ ಮಾಡಬಹುದು. ಯಾರೂ ಕೂಡ ಗೊಂದಲಕ್ಕೆ ಒಳಗಾಗುವುದು ಬೇಡ ಎಂದರು.
ಈಗ ಭಟ್ಕಳ ತಾಲೂಕಲ್ಲಿ ಭಟ್ಕಳ ತಾಲೂಕಲ್ಲಿ ಮೀನ್ ಮಾರ್ಕೆಟ್ ಫಸ್ಟ್ ಮೀನ್ ಮಾರ್ಕೆಟ್ ಭಟ್ಕಳದ್ದು. ಅದರ ನಂತರ ಇಪ್ಪತ್ತೈದು ಮಾರ್ಕೆಟ್ ಆಗಿದೆ. ಯಾರ್ಯಾರಿಗೆ ಎಲ್ಲೆಲ್ಲಿ ಅವಕಾಶ ಇದೆ ಅಲ್ಲಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾರೆ. ರೋಡ್ ಸೈಡು ಮಾಡ್ತಿದ್ದಾರೆ. ನಾವು ವಿನಂತಿ ಮಾಡ್ಕೊಂತ ಅವ್ರೆ, ರೋಡ್ ಸೈಡ್ ಮಾಡಬೇಡಿ, ತೊಂದರೆ ಆಗ್ತದ ಅನ್ನೋದು. ಆದ್ರೂ ಅವರು ಏನು ಅನಿವಾರ್ಯ, ನಮ್ಮ ಹತ್ರನೂ ಅಷ್ಟು ಮಾರ್ಕೆಟ್ ಮಾಡ್ಕೊಡ್ಲಿಕ್ಕೆ ಸರ್ಕಾರದಿಂದ ಅಥವಾ ಸಾರ್ವಜನಿಕರಿಂದ ಸಾಧ್ಯ ಆಗದೆ ಅವ್ರು ಮಾರ್ತಾರೆ. ಅದಕ್ಕೆಲ್ಲ ಏನ್ ವ್ಯವಸ್ಥೆ ಮಾಡಿ ಕೊಡ್ಬೇಕು ಮಾಡ್ಕೊಡ್ತೀನಿ. ಈ ಮಾರ್ಕೆಟ್ ತೆಗಿತಾರೆ ಅಂದೇಳಿ ಯಾರು ಹೇಳಿದ್ದು ಇಲ್ಲ ಅಥವಾ ತೆಗೆಯುವುದೂ ಇಲ್ಲ. ಹೊಸ ಮಾರ್ಕೆಟ್ ಕಟ್ಟಿ ಐದು ವರ್ಷ ಆಗಿದೆ, ಅಲ್ಲಿ ಹೋಗುವವರು ಹೋಗ್ಬಹುದು. ಒಂದನೇ ತಾರೀಕಿನಿಂದ ಓಪನ್ ಮಾಡ್ತಾರಂತೆ, ಮಾಡ್ಲಿ ಅಂತದ್ದು ಎಷ್ಟು ಬೇಕಾದ್ರೆ ಆಗ್ಲಿ. ಮತ್ತೆ ಯಾವುದೇ ಗಾಡಿ, ದೊಡ್ಡ ಗಾಡಿ ಇವತ್ತೇ ಏನು ಇವರಿಗೂ ಹೇಳೋಗ್ತೀನಿ ನಾನು, ಯಾರಿಗೆ ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರಿಗೂ ಹೇಳೋಗ್ತೀನಿ, ರಿಕ್ಷಾ ಮೇಲೆ ಏನ್ ತಂದ್ಕೊಂಡು ಮಾಡ್ತಾರೆ ಅದು ಅದು ಕಂಟಿನ್ಯೂ ಇರ್ತದೆ. ಅದು ಇವತ್ತೇ ನಿನ್ನೆದಲ್ಲ. ದೊಡ್ಡ ದೊಡ್ಡ ಗಾಡಿ ಕಂಟೈನರ್ ಎಲ್ಲ ಬರೋದು ಮೇಲೆ ಖಾಲಿ ಮಾಡ್ಕೊಂಡು ಇಲ್ಲಿ ತಗೊಂಬನ್ನಿ. ಮತ್ತೆ ಯಾವುದೇ ಕಾರಣಕ್ಕೆ ಯಾರು ವ್ಯತ್ಯಾಸ ಮಾಡ್ಕೊಳ್ಳೋದು ಬೇಡ. ಈಗ ಬಿದ್ದೋಗೋ ಪರಿಸ್ಥಿತಿಲಿದೆ. ಅದು ನಾನು ಮುನ್ಸಿಪಾಲ್ಟಿಯವ್ರ ಹತ್ರ ಸರ್ಕಾರದಿಂದ ದುಡ್ಡು ತಂದು ಅದ್ ಗ್ರೌಂಡ್ ಫ್ಲೋರ್ ಇವ್ರಿಗೆ ಮಾಡುವಂಥದ್ದು ಮಾಡಿ ಮೇಲ್ಗಡೆ ಬೇರೆ ಏನ್ ವ್ಯವಸ್ಥೆ ಮಾಡ್ಲಿಕ್ಕೆ ಆಗ್ತದೆ ಮಾಡುವಲ್ಲವರಿಗೆ ಇದು ಡೆಮೊಲ್ಯೂಷನ್ ಮಾಡೋದಿಲ್ಲ. ಮಾಡೋದೆಲ್ಲ ಪ್ಲಾನ್ ಮಾಡ್ಕೊಂಡು ನಿಮ್ಮೆಲ್ಲ ಕೂಡಿಸ್ಕೊಂಡು ಎಲ್ಲ ಒಪ್ಪಿಗೆ ತಗೊಂಡು ಮಾಡ್ತೇವೆ. ಯಾವುದೇ ರೀತಿಯಲ್ಲಿ ಟೆನ್ಷನ್ ಮಾಡ್ಕೊಳ್ಳೋದು ಬೇಡ. ಸ್ವಚ್ಛತೆ ಕಾಪಾಡಿ.
ಇನ್ನು ಹಳೆ ಮೀನು ಮಾರುಕಟ್ಟೆ ಬೀಳುವ ಪರಿಸ್ಥಿತಿಯಲ್ಲಿದೆ. ಅದಕ್ಕೆ ನಾನು ಪುರಸಭೆಯವರೊಂದಿಗೆ ಮಾತುಕತೆ ನಡೆಸಿ ಸರ್ಕಾರದಿಂದ ಹಣ ತಂದು ಕೆಳಮಹಡಿಯಲ್ಲಿ ಮೀನು ಮಾರಾಟ ಮಾಡುವವರಿಗೆ ಹಾಗೂ ಮೇಲ್ಭಾಗದಲ್ಲಿ ಬೇರೆ ವ್ಯವಸ್ಥೆ ಮಾಡುವ ತನಕ ಈ ಕಟ್ಟಡ ದುರಸ್ತಿ ಮಾಡುವುದಿಲ್ಲ. ದುರಸ್ತಿ ಮಾಡುವ ವೇಳೆ ನಿಮ್ಮೆಲ್ಲರ ಅಭಿಪ್ರಾಯ ಒಪ್ಪಿಗೆ ತೆಗೆದುಕೊಂಡೇ ಮಾಡುತ್ತೇನೆ ಎಂದು ಹೇಳಿದರು. ಇಂದು ಉಸ್ತುವಾರಿ ಸಚಿವರು ಭಟ್ಕಳದ ಮೀನು ಮಾರುಕಟ್ಟೆಗೆ ಆಗಮಿಸಿ ಮೀನು ಮಾರುಕಟ್ಟೆಯನ್ನ ಈಗಿರುವ ಸ್ಥಳದಲ್ಲೇ ಉಳಿಸಿಕೊಳ್ಳುವ ಬೇಡಿಕೆಗೆ ಸ್ಪಂದಿಸಿರುವುದು ಸ್ವಾಗತಾರ್ಹ. ಮುಂದಿನ ದಿನಗಳಲ್ಲಿ ಪ್ರಸ್ತುತ ಮೀನು ಮಾರುಕಟ್ಟೆಯನ್ನ ಅದೇ ಜಾಗದಲ್ಲಿ ನವೀಕರಣಕ್ಕೆ ಹೆಚ್ಚಿನ ಹಣ ಬಿಡುಗಡೆ ಮಾಡಲು ಮೀನು ಮಾರಾಟಗಾರರ ಪರವಾಗಿ ಈ ಮೂಲಕ ಆಗ್ರಹಿಸುತ್ತೇನೆ ಎಂದು ಪುರಸಭೆ ಮಾಜಿ ಸದಸ್ಯ ಶ್ರೀಕಾಂತ್ ನಾಯಕ್ ಮಾಧ್ಯಮಗಳಿಗೆ ತಿಳಿಸಿದರು.
ಫ್ಯಾಷನ್ ಪ್ರಿಯರೇ, ಇಲ್ಲಿದೆ ಬಂಪರ್ ಆಫರ್. ಶಿರಸಿ ನಗರದಲ್ಲಿ ಸ್ಟಾಕ್ ಕ್ಲಿಯರಿಂಗ್ ಮಹಾಮೇಳ. ಮಹಾಲಸ ಬ್ರ್ಯಾಂಡ್ ಸೇಲ್ನಿಂದ ಆಫರ್ಗಳ ಸುರಿಮಳೆ. ನಿಮ್ಮ ಹತ್ತಿರಕ್ಕೆ ಬಂದಿದೆ ಭರ್ಜರಿ ಧಮಾಕ ಸೇಲ್. ಬ್ರಾಂಡೆಡ್ ಬಟ್ಟೆಗಳು, ಅದು ಕೆಜಿ ಲೆಕ್ಕದಲ್ಲಿ. ಎಸ್, ಇದು ಫ್ಯಾಕ್ಟರಿ ಸ್ಟಾಕ್ ಕ್ಲಿಯರಿಂಗ್ ಸೇಲ್. ಒಂದು ಕೆಜಿ ಬಟ್ಟೆಗೆ ಕೇವಲ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗಳು. ಇದು ಕೇವಲ ಆಫರ್ ಅಲ್ಲ, ಧಮಾಕ ಆಫರ್. ಅಷ್ಟೇ ಅಲ್ಲ, ಮಕ್ಕಳಿಗೆ ಬೇಕಾಗುವ ಎಲ್ಲಾ ರೀತಿಯ ಉಡುಪುಗಳು ಒಂದೇ ಮಳಿಗೆಯಲ್ಲಿ. ಈ ಆಫರ್ ಕೆಲವೇ ದಿನಗಳು ಮಾತ್ರ. ಸ್ಥಳ: ಕರ್ಜಗಿ ಮಹಾಲಿಂಗ ಶೆಟ್ಟಿ ಕಲ್ಯಾಣ ಮಂಟಪ, ವೀರಭದ್ರ ಗಲ್ಲಿ, ಶಿರಸಿ.